ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಮತ್ತೆ ಸ್ನೇಹಿತರೆ, ಏನಪ್ಪ ವಿಷಯ ಅಂದರೆ, ನಮ್ಮ ಎಂ ಪಿ ಸಾಹೇಬ್ರು ಮಾಜಿಯವರು, ನಮ್ಮ ಪ್ರಜೋ ಅಣ್ಣವರು ನಮ್ಮ ಕರ್ನಾಟಕ ಹೆಸರನ್ನ ಫುಲ್ ವರ್ಲ್ಡ್ ವೈಡ್ ತೊಗೊಂಡೋಗಿದ್ದಾರೆ. ಸಖತ್ ಗ್ರೇಟ್ ಆಗ್ಬಿಟ್ಟಿದೆ ಗುರು. ಮತ್ತು ಇನ್ನೊಂದು ಏನಪ್ಪ ಅಂದರೆ, ನಿನ್ನೆ ಜರ್ಮನ್ ಅಧಿಕಾರಿ ಒಬ್ಬರು ಮಾತಾಡಿದ್ರು, ಈ ಥರ ಇನ್ಸಿಡೆಂಟಿಂದ ಇಂಡಿಯಾ ಟೂರಿಸಮ್ ಡಿಪಾರ್ಟ್ಮೆಂಟ್ಗೆ ತುಂಬ ಕೆಟ್ಟ ಹೆಸರು ಬರುತ್ತೆ. ಜರ್ಮನ್ನಲ್ಲಿರೋ ಅಧಿಕಾರಿ ಕೂಡ ಮಾತಾಡಂಗಾಯ್ತು. ಒಟ್ಟಿನಲ್ಲಿ ಇಡೀ ದೇಶದಲ್ಲಿರೋರು ಎಲ್ಲರೂ ಮಾತಾಡ್ತಾ ಇದ್ದಾರೆ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ನೇಹಾ ಅವರ ತಂದೆಯವರು ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಗುರು, ಒಂದು ಮೂರು ಸಾವಿರ ತುಂಡ ಕತ್ತರಿಸಿ ಎಸಿಬೇಕು ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ಏನಾಗ್ಬಿಟ್ಟಿದೆ ಅಂದರೆ, ಇಲ್ಲಿ ಅಧಿಕಾರ, ದರ್ಪ, ದುಡ್ಡಿನ ಅಹಮ್ಮು ಎಲ್ಲನೂ ಆಡ್ಸುತ್ತೆ ಗುರು. ದುಡ್ಡು ಒಂದಿದ್ರೆ ಏನು ಬೇಕಾದ್ರೂ ಮಾಡುವ, ದುಡ್ಡು ಅಧಿಕಾರ, ಅದಕ್ಕೆ ಅಧಿಕಾರ ಅಂತ ಸಾಯೋದು. ದುಡ್ಡೊಂದು ಇದ್ಬಿಟ್ರೆ, ಅಧಿಕಾರ ಅನ್ನೋದು ಇದ್ಬಿಟ್ರೆ ಏನು ಬೇಕಾದ್ರೂ ಮಾಡ್ಬೋದು, ತಪ್ಪೇ ಇಲ್ಲ, ಏನು ಬೇಕಾದರೂ ಮಾಡು. ಯಾಕೆ ಕಾನೂನು ಬದನೆಕಾಯಿ ಏನೂ ಮಾಡಲ್ಲ, ಏ ಯಾರು ಏನು ಮಾಡೋಕ್ಕೆ ಚಾನ್ಸೇ ಇಲ್ಲ ಗುರು. ದುಡ್ಡಿರಬೇಕು, ಅಧಿಕಾರ ಇರಬೇಕಷ್ಟೇ. ಒಟ್ಟಿನಲ್ಲಿ ಒಂದು ಅಧಿಕಾರನ ದುರುಪಯೋಗ ಪಡಿಸ್ಕೊಂಡು ಏನೇನೋ ಮಾಡಿಕೊಂಡು ಆರಾಮಾಗಿ ಫಾರಿನಲ್ಲಿ ಆರಾಮಾಗಿದ್ದಾರೆ. ಎಂಥ ಲೈಫು ಗುರು ಅಲ್ವಾ? ಅದಕ್ಕೆ ಹೇಳೋದು, ರಾಜಕಾರಣಿ ಮಗ ಬಿಟ್ಬಿಟ್ರೆ ಸಾಕು, ಏನು ಬೇಕಾರ ಮಾಡ್ಬೋದು ಗುರು, ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ ಅಲ್ವಾ? ಅದೇ ಜನಸಾಮಾನ್ಯ ಒಬ್ಬ ನಿರ್ಗತಿಕ, ಒಬ್ಬ ಏನೂ ಇಲ್ದಿರೋನು ಈ ಕೃತ್ಯ ಮಾಡಿದ್ದಿದ್ರೆ ಹೆಂಗೆ ಹೊಡೆದಿರೋರು ಅಂದರೆ ಸರಿಯಾಗಿ ರುಬ್ಬಿರೋರು. ಅವ್ರಿಗೂ ನಮಗೂ ಇರೋ ವ್ಯತ್ಯಾಸ ಇಷ್ಟೇ ಗುರು, ಅರ್ಥ ಮಾಡ್ಕೊಳ್ಳಿ. ಎಂತೆಂಥ ಜನನ ನಾವು ಆಯ್ಕೆ ಮಾಡಿಕೊಂಡು ಇವ್ರಿಗೆ ಅಧಿಕಾರ ಕೊಡ್ತಿದ್ದೀವಿ ಅಂದರೆ ನಾಚಿಕೆಗೇಡಿನ ಸಂಗತಿ ನಮಗೆ. ಯಾವುದಕ್ಕೂ ಬೆಲೆನೇ ಇಲ್ಲ ಗುರು, ಅಧಿಕಾರ ದುಡ್ಡಿದ್ದು ಬಿಟ್ರೆ. ಆ ಥರ ಪರಿಸ್ಥಿತಿಗೆ ಬಂದು ನಾವು ನಿಂತಿದ್ದೀವಿ ಸ್ನೇಹಿತರೆ. ಒಟ್ಟಿನಲ್ಲಿ ನಮ್ಮ ಈ ಒಂದು ಕರ್ನಾಟಕ ಎಂಬ ಹೆಸರನ್ನ ಇಡೀ ದೇಶದಾದ್ಯಂತ, ಇಡೀ ಪ್ರಪಂಚದಾದ್ಯಂತ ಕೊಂಡೊಯ್ದಿದ್ದಾರೆ. ಬಾ ಬಾ ಸೂಪರ್, ಒಳ್ಳೆ ಬೆಲೆ ಸಿಗ್ತಿದೆ. ಹಾಂ, ಮತ್ತು ಸ್ನೇಹಿತರೆ, ಇದ್ರ ಬಗ್ಗೆ ಏನಾದರೂ ನಿಮ್ಮ ಅಭಿಪ್ರಾಯ ಇದ್ದರೆ, ಏನಾದರೂ ಅನಿಸಿದ್ರೆ ಈ ಒಂದು ಕೃತ್ಯದ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ಒಂದು ವಿಡಿಯೋನ ಶೇರು ಕೂಡ ಮಾಡಿ. ನಮಸ್ಕಾರ.